ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಅಂತ ಹೇಳಿ ಕಿಶನ್ ಮಾತಾಡೋದ್ರಿ. ನೋಡ್ರಿ, ಇದು ಬಂಟ್ನೂರು ರಸ್ತಾ ತಾಳಿಕೋಟೆಯಿಂದ ಬಂಟ್ನೂರಿಗೆ ಹೋಗ್ತಿದ್ದ ಇದೆ. ಇದು ಭಾಳ ಅಡಚಣೆ ಆಗಿದೆ ನಮ್ಮ ರೈತರಿಗೆ. ಏನೈತಿ, ಕಂಟಿ ಆ ಕಡೆ ಬಾಜು ಈ ಕಡೆ ಬಾಜು ಕಂಟಿ ಬಡ್ದು ರೈತರ ಕಣ್ಣು ಹೊಂಟಾವು ಮತ್ತು ಎತ್ತುಗಳದು ಕಣ್ಣು ಇದು ಹಾಕತಾವು. ಅದರ ಸಂಬಂಧ ರೈತರ ಸ್ವಂತ ಖರ್ಚಿನಲ್ಲಿ ಏನೈತಿ ಸಾಲ ಸೂಲ ಮಾಡಿ ಎಲ್ಲರೂ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕಿ ಕಂಟಿ ತೆಗಿತಾ ಇದ್ದೇವೆ. ಈಗ ಮೊದಲು ಈಗಾಗಲೇ ಅನುದಾನ ಆಗಿದ್ದು ಅದು ಅನುದಾನ ಎಲ್ಲಿ ಹೋಯ್ತು ಏನು ನಮಗೂ ಗೊತ್ತಿಲ್ಲ. ಆದ ಕಾರಣ ತಹಸೀಲ್ದಾರ್ ಮೇಡಮ್ ಅವರು, ಮತ್ತೇನೈತಿ DC ಅವರು, ಮತ್ತೇನೈತಿ ಜಿಲ್ಲಾಧಿಕಾರಿಗಳು, ನಮಗೇನೈತಿ ಶಾಸಕರು, MP ಅವರು ನಮಗೇನು ಜಿಲ್ಲಾ ಪಂಚಾಯತಿ ಒಳಗ್ಲಿಂತ ಹಾಕ್ಯಾರ, ನೀವು ಯಾವ ಅನುದಾನದಾಗ ಹಾಕಿ ಕೊಡ್ತೀರಿ ಹಾಕಿ ಕೊಡ್ರಿ, ನಮಗಿದು ರಸ್ತಾ ಮಾಡಿದ್ರಪ್ಪ ಅಂದ್ರೆ ಭಾಳ ಅನುಕೂಲ ಆಗೈತಿ.
ಆಗಿಲ್ಲ. ಶಾಸಕ.
ರೈತರ ಅನ್ನ ಹಾಕತೇವಿ ನಿಮ್ಗೆ, ಎಲ್ಲಾರು ರೈತರ್ಲಿಂತ್ರನ ಊಟ ಮಾಡ್ತೀರಿ. ನಮಗೆ ರೈತರಿಗೆ ಇದೊಂದು ಅನುಕೂಲ ಮಾಡಿಕೊಡ್ರಿ, ರೈತರಿಗೆ ರಸ್ತಾ ಮತ್ತು ಬೀಜ ಗೊಬ್ಬರ ನಮ್ದು ಎಲ್ಲಾನು ಒಂದ್ ಸ್ವಲ್ಪ ರೈತರಿಗೆ ನೋಡಿದ್ರಪ್ಪ ರೈತರ ಬೆನ್ನೆಲುಬು. ನಮ್ಮ ದೇಶದಾಗ ಏನು ಬಂಗಾರ ವಜ್ರ ಸಿಗಂಗಿಲ್ಲ, ರೈತರು ಬೆಳೆದ್ರೇ ನಾವೆಲ್ಲ ದೇಶ ಉದ್ಧಾರ ಆತತಿ. ರೈತರಿಗೆ ನೀವು ಈ ಟೈಪ್ ಕಾಣಕಾದ್ರಪ್ಪ ಬೆಳೆಯೋರು ಯಾರ್ರಿ?
ಅನ್ಯಾಯ.
ನಮ್ಗ ಸ್ವಲ್ಪ ನೋಡ್ರಿ, ನಮ್ದು ವ್ಯವಸ್ಥೆ ನೋಡ್ರಿ, ನಮ್ಗೆ ರಸ್ತಾ ಮಾಡಿಕೊಡ್ರಿ. ನೋಡ್ರಿ, ನಿಮ್ಮ ಅನುದಾನ ನಿಮ್ಮ ಇದ್ರಲಿಂತ್ರ ಒಂದ್ ಸ್ವಲ್ಪ ನಮ್ಗೆ ಒಂದಿಟ್ಟು ಇದನ್ನ ಮಾಡಿಕೊಡ್ರಿ, ರಸ್ತಾ ಮಾಡಿಕೊಡ್ರಿ. ಇದು ಒಂದಿಟ್ಟ ನೋಡ್ಬರ್ರಿ ನಮ್ದು ಹೆಂಗೈತಿ ನಮ್ಮ ಪರಿಸ್ಥಿತಿ. ಬಂದು ಖುದ್ ಆಕಳುನು ಬರುದಿಲ್ಲ, ಏನಿಲ್ಲ, ಮನುಷ್ಯರ ಸತೆ ಅಡ್ಡಾಡಕ್ ಆಗುದಿಲ್ಲ ನಮ್ಗೆ ರಸ್ತಾ ಹಂಗಾಗಿದೆ.
ಆಳುಗಳು ಬರುವುದಿಲ್ಲ ನಮ್ಮ ಜಮೀನಿಗೆ.
ಒಂದ್ ಸ್ವಲ್ಪ ನೋಡ್ರಿ, ದಯಮಾಡಿ ನಮ್ಗ ಇದೊಂದು ಇದನ್ನ ಮಾಡಿಕೊಡ್ರಿ ನಮ್ಗ.
ತಮ್ಮ ಹೆಸರು?
ಲಕ್ಷ್ಮಣ್ ಮುತ್ತಣ್ಣ ವಿಜಾಪುರ ರೀ.
Okay, thank you.
Bijapur ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಪೈಕಿ ತಾಳಿಕೋಟಿ ಗ್ರಾಮದ ತಾಳಿಕೋಟಿಲಿಂದ ಬಂಟ್ನೂರಿಗೆ ಹೋಗುವ ರಸ್ತೆ ದೊಡ್ಡ ಹೆದ್ದಾರಿ ರಸ್ತೆನೇ, 33 ಫೂಟು ರಸ್ತೆ. ಈಗ ಪೂರಾ ಈ ದಾರಿಗೆ ಒಂದು ಅಂದಾಜು ಒಂದು 100-150 ರೈತರು ಸಂಬಂಧಪಟ್ಟಿದ್ದು ದಾರಿ. ಇದು ಪೂರಾ ಕಂಟಿ ಬೆಳೆದು ಇದಕ್ಕೆ ಸರ್ಕಾರದ ಯಾವುದೂ ಕಣ್ಣು ತೆರೆಯಲಾರದ ಕಾರಣ ನಾವು ರೈತರು ಸ್ವಂತ ದುಡ್ಡಿನಿಂದ ಅನಿವಾರ್ಯ ಕಾರಣದಿಂದ ರಸ್ತೆ ಕಂಟಿಗಳನ್ನು ತೆರವುಗೊಳಿಸಲಾಗಿ
ತೆಗಿತಾ ಇದ್ದೇವೆ.
ತೆಗಿತಾ ಇದ್ದೇವೆ. ಆದ ಕಾರಣ ಸರ್ಕಾರದಿಂದ ಅನುದಾನ 2020-21ನೇ ಸಾಲಿನಲ್ಲಿ ಇದು ದುಡ್ಡು ಶಾಂಕ್ಷನ್ ಆಗಿದ್ದು ಇದು ಕಾಮಗಾರಿ ಆಗಿಲ್ಲ.
ಜಿಲ್ಲಾ ಪಂಚಾಯತಿ
ಜಿಲ್ಲಾ ಪಂಚಾಯತಿ ಅನುದಾನ ಅಡಿಯಲ್ಲಿ ಮಂಜೂರಾದ ದುಡ್ಡನ್ನು ಇನ್ನೂವರೆಗೆ ಕೆಲಸನೂ ಮಾಡಿಲ್ಲ. ಆ ದುಡ್ಡು ಇದೆ ಅಥವಾ ಇಲ್ಲೋ ನಮ್ಮ ರೈತರ ಗಮನಕ್ಕೆ ತಂದು, ಇದು ಮುಂದೆ ದೊಡ್ಡ ರಸ್ತೆ ಐತಿ, ಮುಂದೆ ದೊಡ್ಡ ರಸ್ತೆಯನ್ನು ಮಂಜೂರು ಮಾಡಿ
ರೈತರಿಗೆ ಅನುಕೂಲ
ಸರ್ಕಾರದಿಂದ ರೈತರ ಕಣ್ಣೀರನ್ನು ಬೆರೆಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸರ್ಕಾರದಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ತುರ್ತು ಗಮನ ಹರಿಸಬೇಕು ವಿನಂತಿ.
ಸರಿ, ಇದು ಇದಕ್ಕಿಂತ ಮುಂಚೆ ಅನುದಾನ ಆಗಿದೆ, ಬಿಡುಗಡೆ ಆಗಿದೆ.
ಬಿಡುಗಡೆ ಆಗಿದೆ.
2020-21ನೇ ಸಾಲಿನಲ್ಲಿ 20 ಲಕ್ಷ ಮಂಜೂರು ಆಗಿದೆ, ಕೆಲಸ ಆಗಿಲ್ಲ.
ಆದ್ರೂ ಕೆಲಸ ಆಗಿಲ್ಲ. ಇದ್ರ ಬಗ್ಗೆ ತಾವು ತಹಶೀಲ್ದಾರ್ ಮೇಡಮ್ ಅವರು ಯಾರಿಗಾರ ಮಾತಾಡಿದಾರ?
ಗಮನಕ್ಕೆ ಕೊಟ್ಟಿವಿ ಸರ್, ಗಮನಕ್ಕೆ ಕೊಟ್ಟರು. ಈಗ ಸಂಬಂಧಪಟ್ಟ ಇಲಾಖೆಗೆ ನಾವು ಲೆಟರ್ ಬರೆದು ಇದಕ್ಕೆ ಯಾವುದೂ ಮಾನ್ಯತೆ ರೆಸ್ಪಾನ್ಸ್ ಕೊಟ್ಟಿಲ್ಲ.
ಈಗ ಈಗ ಜಸ್ಟ್ ನೀವು JCB ಹಚ್ಚಿದ್ರಲ್ಲ, ಇದು ತಮ್ಮ ಸ್ವಂತ ದುಡ್ಲಿಂದ ಹಚ್ಚಿದ್ದು?
ಎಲ್ಲ ರೈತರು ಕೂಡಿ ಈಗ ಅನಿವಾರ್ಯ ಕಾರಣದಿಂದ ನಮ್ಮ ಹೊಲಕ್ಕೆ ಹೋಗಲಿಕ್ಕೆ ದಾರಿ ಇಲ್ಲದ ಕಾರಣ ರೈತರಿಗೆ ಮತ್ತು ಅನಿವಾರ್ಯ ಕಾರಣದಿಂದ ನಾವು ಸ್ವಂತ ದುಡ್ಡಿನಿಂದ
ಈಗ JCBಲಿಂದ ಈ ಕಂಟಿಗಳು ತೆರವುಗೊಳಿಸಾಗಿದ್ದಾರೆ.
ಗಂಟೆಗಳು ತೆರವುಗೊಳಿಸಿ
ಏನೇ ಅನುಕೂಲ ಮಾಡ್ಕೊಳ್ಳಾಕತ್ತೀರಿ?
ಅನುಕೂಲ ಮಾಡ್ಕೊಳ್ಳಕತ್ತೀವಿ ನಮ್ಮ ನಮ್ಮ ತಾತ್ಕಾಲಿಕ.
ತಾತ್ಕಾಲಿಕ ತಾತ್ಕಾಲಿಕ ಮಾಡಿಕೊಡ್ತಾ ಇದ್ದೇವೆ.
ಮುಂದೆ ಇದಕ್ಕೆ ಸರ್ಕಾರ ನಮಗೆ ಸಹಾಯ ಮಾಡಿದ್ರೆ ನಾವು ರೈತರು ಬದುಕುತ್ತೀವಿ. ಮುಂದೆ ಇಲ್ಲಿಕಂದ್ರೆ ರೈತರಿಗೆ ರೈತರ ಹಣೆ ಬರ ರೈತರಿಗೆ ಗೊತ್ತು.
ಮಳೆಗಾಲದಿಂದ ನಮ್ಗೆ ಬಿತ್ತೋಕ
ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಬೇಕು. ಹಿಂದೆ ಮಂಜೂರಾದ ಏನೈತಿ ಅದಕ್ಕೆ ಪರಿಶೀಲನೆ ಮಾಡಿ ನಮ್ಗೆ ರೈತರಿಗೆ ನ್ಯಾಯ ಕೊಡಿಸಿ ಮುಂದೆ ಇದು ರೋಡಿನ ಸ್ಥಿತಿಯಲ್ಲಿ ಆಗಬೇಕು.
ಇಲ್ಲ, ಗಿಡನ ಇದನ್ ಮಾಡ್ಬಿಡ್ಲಿ. ಹಿಂಗ ಹಿಂಗ ಅಲ್ಲಿ ಬಾಗಿರ್ಲ ಹಂಗ.
ಬಾಗೇ ಬಿಟ್ಟದ.
ಹಲೋ, ಹಾ, JCB. ಹಾ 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 ಬಂದೆ.